ವಿಠಲನವರ ಜಮೀನ್ ವ್ಯಾಪಾರಕ್ಕಿಕ್ಕವ್ರೆ, ಆದಷ್ಟು ಬೇಗ ವ್ಯಾಪಾರ ಆಗ್ಬೇಕು, ಆಗತ್ತಾ? ಬಲಕ್ ಕೊಡು, ಇಲ್ಲ ಎಡ್ಕೊಡ್ತಾ. ಅಮ್ಮ ದಿಲೀಪನವರು ಅರ್ಚಿತಾ ಅನ್ನೋ ಹುಡುಗಿನ ಇಷ್ಟಪಡ್ತಾವ್ರೆ, ಆ ಹುಡುಗಿ ಜೊತೆ ಮದುವೆ ಆಗುತ್ತಾ? ಬಲಕ್ ಕೊಡು, ಇಲ್ಲ ಎಡ್ಕೊಡಮ್ಮ.
ನಮ್ಮ ಯಜಮಾನ್ರಿಗೆ ಕೆಲಸ ಸಿಗ್ಬೇಕು.
ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
9 ವಾರ ಕಂಪ್ಲೀಟ್ ಆಯ್ತು. ಇವಾಗ ಎರಡನೇ ಅಮಾವಾಸ್ಯೆಗೆ ನಾವು ಬಂದಿರೋದು.
ನಿಮ್ಗೇನೋ ಪಾಸಿಟಿವ್ನೆಸ್ ಅಂತ ಸಿಕ್ಕಿದೆ ಕೆಲಸ ಎಲ್ಲ?
ಸ್ವಲ್ಪ ಪರವಾಗಿಲ್ಲ.
ನೋಡಿ,
HL ಕಡೆಯಿಂದಾನೇ ಬಂದಿರೋದು. ಇವತ್ತಿಗೆ ಥರ್ಡ್ ವೀಕ್ ಆಗ್ತಾ ಇದೆ. ಥರ್ಡ್ ವೀಕ್ ಆಗ್ತಾ ಇದೆ ಬಂದು ಇಲ್ಲಿಗೆ. ಎಲ್ಲ ಚೆನ್ನಾಗಿದೆ.
ಏನ್ ಹರಕೆ ಇಟ್ಕೊಂಡಿದ್ದೀರಾ?
ಹರಕೆ ಇದೆ, ಇನ್ನೂ 2 ವಾರ ಮಾಡಿದ್ದೀನಿ, ಇನ್ನೂ ಮಾಡ್ಬೇಕು.
ಪಾಸಿಟಿವ್ನೆಸ್ ಅನ್ಸಿದ್ಯಾ ಬಂದಾಗಿಂದ?
ಹಾ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಈ ಜಾಗ?
ಪರವಾಗಿಲ್ಲ, ನಾವು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟೆ ನಾವು ಬಂದ್ವಿ.
ನಾವ್ ಯೂಟ್ಯೂಬ್ ಇಂದ ನೋಡೇ ಬಂದಿದ್ದು ಇಲ್ಲಿಗೆ.
ಆದ್ರೆ ನಮ್ಮ ಸ್ವಲ್ಪ ನಮ್ಮ ಹೆಲ್ಪ್ ಅಂತ ನಮ್ಮ ಚೆನ್ನಾಗಿ ಒಳ್ಳೆ ದೇವರು ನಮ್ಗೆ ಜ್ಞಾನ ಕೊಟ್ಟಿದ್ದಾರೆ ಅಂತ ಅನ್ಕೊಂತೀವಿ.
ಏನೋ ಆಗುತ್ತೆ ಅಂತ ನಂಬ್ಕೊಂಡು ಬಂದಿದೀವಿ. ಆ ತಾಯಿ ಮೇಲೆ ಭಾರ ಹಾಕೊಂಡು ನೋಡ, ನಾಲ್ಕನೇ ವಾರ ಬರ್ತಾ ಇದೀವಿ. ಇದು ಎಲ್ಲಾರು ಒಳ್ಳೇದ್ ಮಾಡಿದ್ರೆ ಆ ತಾಯಿನ. ಬೇರೆಯವ್ರಿಗೂ ಹೇಳ್ತೀವಿ ಒಳ್ಳೇದಾಗಿದೆ.
ಹೊಸಬ್ರು ಬರೋರ್ಗೆ
ಹೊಸಬಿಟ್ಟು ಬರೋರ್ಗೆ ಇದೇ ಹೇಳ್ತೀನಿ, ನೀವು ಹೋಗ್ರಿ ಒಳ್ಳೇದಾಗುತ್ತೆ, ಅಮ್ಮ ತಾಯಿ ಹತ್ರ ಓಟ್ ಬನ್ನಿ ಅಂತ ಹೇಳಿ.
ಅವ್ರಿಗೂ ನೀವು ಹೋಗ್ರಿ ಒಳ್ಳೆ.
ನನ್ನ ಹೆಸರು ಬಂದು ಮಂಜುನಾಥ್. ನಾನು ಬಂದಿರೋ ದೇವನಹಳ್ಳಿ ತಾಲೂಕು. ನಾನು ಇಲ್ಲಿ ಏನಂದ್ರೆ ಆಕ್ಚುಲಿ ಎಲ್ಲ ಹೇಳ್ತಿದ್ರು, ಒಂದ್ ಹರಕೆ ಕಟ್ಕೊಂಡ್ರೆ ಒಂದ್ ಕಾಯಿ ಬಗ್ಗೆ ಒಂದು ಏನಾನ ಅನ್ಕೊಂಡ್ರೆ ಅದ್ರ ತರ ಆಗುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ನಾನ್ ಬಂದಿರೋದು ಕಾಮನ್ ಅಲ್ಲಿ ಒಂದು ದೇವ್ರ ದರ್ಶನ ಮಾಡ್ಕೊಂಡು ನನ್ಗೊಂದು ಒಳ್ಳೇದಾಗ್ಲಿ ಅಂತ ಬಂದಿದ್ದೀನಿ. ಬಟ್ ಇವತ್ತೇನಂದ್ರೆ ಒಂದು ಅಮಾವಾಸ್ಯೆ ದಿವಸ ಬಂದ್ರೆ ತುಂಬಾ ಒಳ್ಳೇದಂತೆ. ಬಟ್ ಅದ್ರಲ್ಲಿ ನಾವು ಹೋಮ ಒಂದು ಏನೋ ಇದ್ ಮಾಡ್ತಾರಂತೆ ಹೋಮದಲ್ಲಿ, ಅದೊಂದು ನಾವು ಅಟೆಂಡ್ ಮಾಡೋಣ ಅನ್ಬಿಟ್ಟು ಈಗ ನಮ್ ಫ್ಯಾಮಿಲಿ ನಾವು ಎಲ್ಲ ಬಂದಿದ್ದೀರಿ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಗಾಯತ್ರಿ ಅಂತ, ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಹೊಸಕೋಟೆ ತಾಲೂಕು ಅಧ್ಯಕ್ಷರು. ಮತ್ತೆ ಇಲ್ಲಿ ನಾನು ಇದು 7ನೇ ವಾರ. ತುಂಬಾ ಸತ್ಯ ಇದೆ ಅಮ್ಮಂದು. ನಾವೇನಾದ್ರೂ ಅನ್ಕೊಂಡು ಇಲ್ಲಿ 9 ವಾರ ಕಟ್ಬಿಟ್ಟು ಹೋದ್ರೆ ಅದು ಸಕ್ಸಸ್ ಆಗುತ್ತೆ. ನಮ್ಗೆ ಇಲ್ಲಿ ಬಂದ್ ಹೋಗಿದ್ದು ಒಂದ್ ವಾರಕ್ಕೆ 2 ವಾರಕ್ಕೆಲ್ಲ ಸ್ವಲ್ಪ ಒಳ್ಳೇದಾಯ್ತು.
ನನ್ನ ಹೆಸರು ವಾಣಿ ಅಂತ ಹೇಳಿ, ನಾನು ಕರ್ನಾಟಕ ರಕ್ಷಣಾ ಮೂಡಿಗೆರೆ ತಾಲೂಕು ಅಧ್ಯಕ್ಷರು, ಹಾಗೆ WHRPC state general secretary ಆಗಿದ್ದೀನಿ.
ನನಗೆ ಇದ್ರ ಬಗ್ಗೆ ನಾನು ಯೂಟ್ಯೂಬ್ ಚಾನಲ್ ಮತ್ತೆ ಮೇಡಮ್ ಅವರಿಂದ ಕೇಳ್ಕೊಂಡೆ, ಗಾಯತ್ರಿ ಮೇಡಮ್ ಇಂದ. ಇದು ಮೊದಲನೇ ವಾರ ಬಂದಿದ್ದೀನಿ. ತುಂಬಾ ಜನರಿಗೆ ಇಲ್ಲಿ ಬಂದಿದ್ದು ಅವರಿಗೆ ಸಾರ್ಥಕ ಆಗಿದೆ. ಎಲ್ಲ ನೋವುಗಳಿಂದ ಅವ್ರು ಹೊರಗಡೆ ಬಂದಿದ್ದಾರೆ ಅನ್ನೋದಕ್ಕೆ ನಾನು ಇದು ಮೊದಲನೇ ವಾರ ಬಂದಿದ್ದೀನಿ. ದೇವ್ರ ಕೃಪೆಯಿಂದ ನೋಡ್ಕೊಂಡು ನನಗೆ ಆರೋಗ್ಯದ ಸ್ವಲ್ಪ ಸಮಸ್ಯೆ ಇದೆ, ಹಾಗಾಗಿ ನಾನು ಬಂದಿದ್ದೀನಿ ಅಷ್ಟೇ.
ನಮಸ್ತೆ, ನಾನು ಬೈಪನಹಳ್ಳಿ ಮೆಟ್ರೋ ಬ್ಯಾಕ್ ಗೇಟ್ ಇಂದ ಬಂದಿದ್ದೀನಿ. ಈ ತರ ಫ್ರೆಂಡ್ಸ್ ಕಡೆಯಿಂದ ಇಲ್ಲಿ ತುಂಬಾ ಸತ್ಯ, ಅಮ್ಮನ್ ಹರಕೆ ಹೊತ್ಕೊಂಡ್ರೆ ಎಲ್ಲಾ ಹರಕೆ ನೆರವೇರುತ್ತೆ ಒಂದು ನಂಬಿಕೆ. ನಾನು ಮೂರನೇ ವಾರ ಇದು, 3 ವಾರದಿಂದ ಬರ್ತಾ ಇದ್ದೀನಿ.
ಹೊಸಕೋಟೆಯಿಂದ ನಿಮಗೆ 5-5 ನಿಮಿಷಕ್ಕೂ ಒಂದು ಆಟೋ ಫೆಸಿಲಿಟಿ ಇರ್ತದೆ. 50 ರೂಪಾಯಿ ತಗೊಂತಾರೆ, ಕರ್ಕೊಂಬಂದು ಕ್ಷೇತ್ರದಲ್ಲಿ ಬಿಟ್ಬಿಡ್ತಾರೆ. 5-5 ನಿಮಿಷಕ್ಕೂ ಇರ್ತದೆ ನಿಮ್ಗೆ ಆಟೋ ಫೆಸಿಲಿಟಿ. ಎಲ್ಲಾ ತರದ ಅನುಕೂಲನೂ ಐತೆ ಇಲ್ಲಿ.
ಅಂದ್ರೆ ಅಮಾವಾಸ್ಯೆ ಪೌರ್ಣಮಿ ದಿವಸ ಮಾತ್ರ 24 ಗಂಟೆ ಓಪನ್ ಇರುತ್ತೆ.
ಹೌದು, ಮಿಕ್ಕಿದ ಟೈಮಲ್ಲಿ ಬೆಳಗ್ಗೆ 5:30ರಿಂದ ಸಂಜೆ 8-7 ತನಕ ಲಾಸ್ಟ್ ಸರ್. ಎನಿ ಟೈಮ್ ಹಿಂಗೆ ಇರ್ತದೆ ಸರ್ ಜನ, ಅದು ಹೇಳಕ್ಕಾಗಲ್ಲ, ನೋಡ್ಬೇಕಷ್ಟೇ ನಾವು. ನಮಸ್ಕಾರ. ಶ್ರೀ ಕ್ಷೇತ್ರ Amma Shakti Peeta, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳಿಪುರ ಕೆಂಪಾಪುರ ಎಂಬ ಒಂದು ಈ ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದು ಪ್ರಸಿದ್ಧಿ ಆಗುತ್ತೆ ಒಂದು ಪುಣ್ಯಕ್ಷೇತ್ರ ಇದು. ಈ ಒಂದು ಪುಣ್ಯಕ್ಷೇತ್ರಕ್ಕೆ 350 ವರ್ಷದ ಇತಿಹಾಸ ಐತೆ. ಏನಪ್ಪಾ 350 ವರ್ಷದ ಇತಿಹಾಸ ಅಂದ್ರೆ, ನಮ್ಮ ಪೂರ್ವಜರು ತಾತ ಮುತ್ತಾತಂದ್ರೆ ಯಾರೋ ನೆಟ್ಟಿರುವಂತ ಒಂದು ಜೋಡಿ ಹಾಲದ ಮರ ಇವತ್ತು ಬರಂತ ಭಕ್ತಾದಿಗಳಿಗೆ ಕಲ್ಪವೃಕ್ಷ ಕಾಮಧೇನು ಏನಂತಾರೋ ಆ ತರ ಬಂದಂತ ಭಕ್ತಾದಿಗಳಿಗೆ ಇಷ್ಟಾರ್ಥ ಸಿದ್ಧಿಪಡಿಸುವಂತ ಒಂದು ಪುಣ್ಯಕ್ಷೇತ್ರವಾಗಿ ಬೆಳೀತಾ ಐತೆ. ಈ ಒಂದು ಕ್ಷೇತ್ರಕ್ಕೆ ಬಂದು ಯಾರು ಭಕ್ತಿಯಿಂದ ನಂಬಿಕೆಯಿಂದ ಆ ಒಂದು ಜೋಡಿ ಹಾಲದ ಮರಕ್ಕೆ ಪೂರ್ಣ ಫಲ ಏನು ದೇವಸ್ಥಾನದಲ್ಲಿ ಕೊಡಂತ ಒಂದು ಅರಕೆಕಾಯಿಯನ್ನ ಆ ಒಂದು ಜೋಡಿ ಹಾಲದ ಮರಕ್ಕೆ ಯಾರು ಭಕ್ತಿಯಿಂದ ಸಲ್ಲಿಸ್ತಾರೋ ಅವರಿಗೆ ಅವರ ಇಷ್ಟಾರ್ಥನ ಸಿದ್ಧಿ ಮಾಡಂತ ಒಂದು ಶಕ್ತಿ ಆ ತಾಯಿ ಕೊಡ್ತಾಳೆ. ಅದು ಎಂಥದೇ ಸಮಸ್ಯೆ ಇರ್ಬೋದು, ಮಾಟ ಮಂತ್ರ ಪ್ರಯೋಗ, ಶತ್ರು ಬಾಧೆ, ಹಿತಶತ್ರುಗಳ ಬಾಧೆ, ಆರೋಗ್ಯದ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಸಂತಾನ ವಿಳಂಬ, ಮದುವೆ ವಿಳಂಬ, ಭೂತ ಪ್ರೇತ ಬಾಧೆ, ಒಂದಲ್ಲ ಮಾನವ ಜನ್ಮದಲ್ಲಿರುವಂತಹ ಎಲ್ಲಾ ತರದ ಸಮಸ್ಯೆಗಳಿಗೂ ಈ ಒಂದು ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಯಾರು ನಂಬಿಕೆಯಿಂದ, ದೇವರನ್ನ ನಂಬಿಕೆಯಿಂದ ಯಾರು ಬಂದಿಲ್ಲಿ ಆ ತಾಯಿ ಒಂದು ಈ ಒಂದು ಜೋಡಿ ಹಾಲದ ಮರಕ್ಕೆ ನಂಬಿಕೆಯಿಂದ ಯಾರು ಒಂದು ಪೂರ್ಣ ಫಲನ 9 ವಾರ ಬಂದು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಯಾರು ಮಾಡ್ತಾರೋ ಅವರ ಸಮಸ್ಯೆ ಒಂದೇ ವಾರಕ್ಕೆ ಪರಿಹಾರ ಸಿಗ್ಬೋದು. ಪ್ರದಕ್ಷಿಣೆ ಮಾಡ್ತಾ ಮಾಡ್ತಾ ಪರಿಹಾರ ಸಿಗ್ಬೋದು. 9 ವಾರದೊಳಗೆ ಪರಿಹಾರ ಅಂದ್ರೆ ಶತಸಿದ್ಧ. ಇದು ನಾವ್ ಹೇಳಂತ ಮಾತಲ್ಲ. ಇಲ್ಲಿ ಬರಂತ ಭಕ್ತಾದಿಗಳು ಆ ಒಂದು ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಂತ ಭಕ್ತಾದಿಗಳ ಬಾಯಿಂದಲೇ ನೀವು ಕೇಳಬಹುದು. ಇವತ್ತು ಸಾಗರೋಪಾದಿಯಲ್ಲಿ ಲಕ್ಷಾಂತರ ಜನ ಬಂದು ತಾಯಿಯ ಒಂದು ದರ್ಶನ ಪಡಿತಾವ್ರಂದ್ರೆ ಆ ಒಂದು ಕ್ಷೇತ್ರದಲ್ಲಿ ಏನೋ ಒಂದು ಶಕ್ತಿ, ಒಂದು ಪವಾಡ, ಒಂದು ಪವರ್ ಇದ್ರೇನೆ ಆ ಒಂದು ಕ್ಷೇತ್ರಕ್ಕೆ ಜನ ಬರೋದು. ಜನ ಯಾರು ಕುರುಡರಲ್ಲ, ಹುಚ್ಚರಲ್ಲ, ಭಗವಂತನ ನಂಬಿಕೆ ಮೇಲೆ ಬರಂತದ್ದು. ನಾನೇನೋ ಹೇಳ್ತೀನಿ, ನಾನೊಂದು ಮೂರು ಮಾತು ಹೇಳ್ತೀನಿ, ಇನ್ನೊಬ್ರು ಯಾರೋ ಒಂದು ಇನ್ನೊಂದು ಮೂರು ಮಾತು ಹೇಳ್ತಾರೆ, ಅವೆಲ್ಲ ನಡೆಯಲ್ಲ. ಭಗವಂತನ ಮೇಲೆ ನಂಬಿಕೆ ಇಟ್ಟು ಯಾರು ಬಂದಿಲ್ಲಿ ದೇವಿಯ ಒಂದು ದೇವರ ಒಂದು ದರ್ಶನ ಮಾಡ್ತಾರೋ, ಆ ತಾಯಿಯ ಒಂದು ಸೇವೆಯನ್ನ ಮಾಡ್ತಾರೋ, ಅವ್ರಿಗೊಂದಿರಂತ ಸಮಸ್ಯೆಗಳಿಗೆ ಆ ತಾಯಿಗೆ ಏನು ಪೂರ್ಣ ಫಲನ ಕಡ್ತಾರೋ ಅವರ ಸಮಸ್ಯೆಗೆ ದೇವಿ ಸಾಕ್ಷಾತ್ ಮಹಾಲಕ್ಷ್ಮಿ ರೂಪದಲ್ಲಿ ಬಂದು ಅವಳಿಗೆ ಅವರಿರಂತ ಸಮಸ್ಯೆಗಳ ಪರಿಹಾರ ಮಾಡ್ತಾರೆ. ಇಂಥ ಒಂದು ಕ್ಷೇತ್ರಕ್ಕೆ ಬಂದ್ರೆ ನಿಮಗಿರಂತ ಈ ಜನ್ಮದ ಕರ್ಮಗಳು, ಹೋದ ಜನ್ಮದ ಕರ್ಮಗಳು, ಎಲ್ಲಾ ತರದ ಸಮಸ್ಯೆಗಳು ಪರಿಹಾರ ಆಗುತ್ತೆ. ನಂಬಿಕೆಯಿಂದ ಮಾಡಬಹುದು. ಇವತ್ತೇನಪ್ಪ ವಿಶೇಷ ಅಂದ್ರೆ, ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಇಲ್ಲಿ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಏನಪ್ಪ ಪ್ರತ್ಯಂಗಿರಿ ಯಾಗ? ಏನೋ ಒಣಮೆಣಸಿನ್ಕಾಯಿ ಯಾಕೆ ಮಾಡ್ತಾರಂತೆ, ಏನ್ ಘಾಟ್ ಬರಲ್ಲ ಅಂತೆ. ಒಣಮೆಣಸಿನಕಾಯಿ ಯಾಕೆ ಮಾಡೋಂಥದ್ದೆಲ್ಲ ವಿಶೇಷ. ಈ ಒಂದು ಪ್ರತ್ಯಂಗಿರಿ ಯಾಗ ಅಂದ್ರೆ ಮನುಷ್ಯನಿಗೆ ಹಾಸ್ಪಿಟ್ಲಲ್ಲಿ ಸಹಿತ ವಾಸಿ ಆಗಲ್ಲ, ಹಾಸ್ಪಿಟ್ಲ್ಗೆ ಹೋದ್ರೆ ಸಹಿತ ಅವ್ರಿಗಿರೋಂಥ ಸಮಸ್ಯೆ ಪರಿಹಾರ ಆಗಲ್ಲ. ಆದ್ರೆ ಈ ಒಂದು ಯಾಗದಲ್ಲಿ ಪರಿಹಾರ ಆಗುತ್ತೆ. ನಮ್ಮ ಪೂರ್ವಕಾಲದಲ್ಲಿ ಋಷಿಮುನಿಗಳು ಯಜ್ಞ ಯಾಗಾದಿಗಳನ್ನು ಮಾಡಿ ದೇವತೆಗಳಿಗೆ ಶಕ್ತಿ ತುಂಬುತ್ತಾ ಇದ್ರಂತೆ. ಅಂತ ಒಂದು ಯಜ್ಞ ಯಾಗಾದಿಗಳನ್ನು ಮಾಡಿ ನಮಗಿರಂತ ಕರ್ಮಗಳನ್ನ ಪರಿಹಾರ ಮಾಡ್ಕೊಬೇಕು ನಾವು ಇವಾಗ. ಅಂತ ಒಂದು ಕಾಲ ಬಂದ್ಬಿಟ್ಟದೆ ಇವಾಗ. ಈ ಒಂದು ಪ್ರತ್ಯಂಗಿರಿ ಯಾಗಕ್ಕೆ ಭಾಗವಹಿಸೋದ್ರಿಂದ ಅವ್ರಿಗೆ ಏನೇನಪ್ಪ ಪರಿಹಾರ ಸಿಗುತ್ತಂದ್ರೆ, ಫಸ್ಟ್ ಇರೋದೇ ಮನುಷ್ಯನಿಗೆ ನರದೃಷ್ಟಿ. ಏನೋ ನಮ್ಮ ಕಷ್ಟ ನಾವು ಪಡ್ತೀರಿ, ಏನೋ ಮೂರು ಕಾಸು ಸಂಪಾದನೆ ಮಾಡ್ತೀರಿ, ನಾವು ಒಂದು ಚೆನ್ನಾಗಿ ಒಂದು ಒಳ್ಳೆ ಬಟ್ಟೆ ಹಾಕೊಂಡು ನೋಡ್ಬಿಟ್ರೆ ಒಬ್ಬರು ಕಣ್ಣು ಬಿದ್ಬಿಟ್ರೆ ಸಾಕು, ಅವ್ನು ಹೋಗ್ಬಿಟ್ಟ, ಪಾತಾಳ ಕಚ್ಕೊಬಿಟ್ಟ. ಅದು ಹಾಸ್ಪಿಟ್ಲಲ್ಲಿ ಪರಿಹಾರ ಸಿಗಲ್ಲ, ನೀನು ಯಾರೋ ಎಲ್ಲಿಗೋದ್ರೂ ಪರಿಹಾರ ಸಿಗಲ್ಲ. ಇಲ್ಲಿ ಬಂದು ಈ ಒಂದು ಮಹಾಯಾಗಕ್ಕೆ ಭಾಗವಹಿಸೋದ್ರಿಂದ ಅವ್ರಿಗೆ ಪರಿಹಾರ ಸಿಗುತ್ತೆ. ನರದೃಷ್ಟಿ, ಮಾಟ ಮಂತ್ರಗಳು, ತಂದೆ ಮಗನ್ ಮಾಡ್ಸಂತ ಕಾಲ, ಮಗನ್ ತಂದೆಗೆ ಮಾಡ್ಸಂತ ಕಾಲ, ಅಂತ ಕಾಲ ಇದೆ ಇವಾಗ. ಇಂಥ ಸಮಸ್ಯೆಗಳ ಪರಿಹಾರ ಆಗುತ್ತೆ. ಭೂತ ಪ್ರೇತ ಬಾಧೆ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಆರೋಗ್ಯದ ಸಮಸ್ಯೆ, ಕುಟುಂಬ ಸಮಸ್ಯೆ, ನಾಗದೋಷ, ಕುಜುದೋಷ, ಬ್ರಹ್ಮಹತ್ಯಾ ದೋಷ, ಸ್ತ್ರೀದೋಷ, ಪಿತೃದೋಷ, ಸಂತಾನ ವಿಳಂಬ, ಮದುವೆ ವಿಳಂಬ, ಜಮೀನು ಕೋರ್ಟು ಕಚೇರಿ ವಿಚಾರಗಳು, ಒಂದಲ್ಲ ಎಲ್ಲಾ ತರದ ಸಮಸ್ಯೆಗಳಿಗೂ ಈ ಮಹಾಯಾಗದಲ್ಲಿ ಭಾಗವಹಿಸೋದ್ರಿಂದ ಅವ್ರಿಗೆ ಪರಿಹಾರ ಸಿಗುತ್ತೆ. ಅದು 5 ಅಮಾವಾಸ್ಯೆ ಬಂದು ಭಾಗವಹಿಸಬೇಕು, 9 ವಾರ ಕಾಯಿ ಕಟ್ಟಬೇಕು. ಅದೇ ರೀತಿ ಹೋಮ ಆದ ನಂತರ ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ದೇವರನ್ನ ಯಾರು ನೋಡಿರೋಕೆ ಸಾಧ್ಯವಿಲ್ಲ. ಈ ಕಲಿಯುಗದಲ್ಲಿ ಯಾರು ದೇವರು ನೋಡೋಕೆ ಸಾಧ್ಯವಿಲ್ಲ. ಆದ್ರೆ ಈ ಒಂದು ಕ್ಷೇತ್ರದಲ್ಲಿ ನಾವು ಆ ತಾಯಿನ ಮಾತಾಡ್ಸಿದ್ರೆ ನಮ್ಮ ಜೊತೆ ಮಾತಾಡ್ತಾಳ ಅವಳು. ಅದೇ ಮಾತಾಡ್ತಾರೆ ಅಂದ್ರೆ ಬಾಯಿ ಬಿಚ್ಚಿ ಕುತ್ಕೊಂಡು ಮಾತಾಡಲ್ಲ. ನಾವು ಕೇಳಂತ ಪ್ರಶ್ನೆಗೆ ತಾಯಿ ಉತ್ತರ ಕೊಡ್ತಾಳೆ. ಯಾವ ರೀತಿ ಉತ್ತರ ಕೊಡ್ತಾಳಪ್ಪ ಅಂದ್ರೆ, ಏನೇ ಒಂದು ಪ್ರಶ್ನೆ ತಾಯಿ ಮುಂದೆ ಇಟ್ಟಾಗ ಆ ಕೆಲಸ ಆಗುತ್ತೆ ಅಂದ್ರೆ ತಾಯಿ ಬಲಭಾಗಕ್ಕೆ ವರ ಕೊಡ್ತಾಳೆ. ಅದು ಕೆಲಸ ಆಗಲ್ಲ ಅಂದ್ರೆ ಎಡಭಾಗಕ್ಕೆ ವರ ಕೊಡ್ತಾಳೆ. ಆ ತಾಯಿನ ಹೆಗಲ ಮೇಲೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಭಕ್ತಾದಿಗಳು ಯಾರೋ ಸಹಿತ ಹೊರಲ್ಲ, ಬರಂತ ಭಕ್ತಾದಿಗಳೇ ಹೆಗಲ ಮೇಲೆ ಇಟ್ಕೊಂತಾರೆ. ಅವ್ರ ಸಮಸ್ಯೆಗೆ ಅವರೇ ಪರಿಹಾರ ತಗೊಂತಾರೆ. ಇದು ನಮ್ಮ ಕಣ್ಣು ಮುಂದೆ ನಡೆಯುವಂಥದ್ದು ಸತ್ಯ. ಇದು ದೇವರು ಈ ಭೂಮಿ ಮೇಲೆ ಅವರೇ ಅನ್ನೋದಕ್ಕೆ ನಿದರ್ಶನ ಇದು. ನಮ್ಮ ಧರ್ಮ, ಹಿಂದೂ ಧರ್ಮ ಅದು ಅದ್ಭುತವಾದಂಥದ್ದು ಅನ್ನೋದಕ್ಕೆ ಜನಕ್ಕೆ ತೋರಿಸೋದಕ್ಕೆ ಇದು ನಿದರ್ಶನ.
ವಿಠಲನವರ ಜಮೀನ್ ವ್ಯಾಪಾರಕ್ಕಿಕ್ಕವ್ರೆ, ಆದಷ್ಟು ಬೇಗ ವ್ಯಾಪಾರ ಆಗ್ಬೇಕು. ಆಗತ್ತಾ? ಬಲಕ್ ಕೊಡು, ಇಲ್ಲ ಎಡಕ್ ಕೊಡ್ತಾ. ಅಮ್ಮ ದಿಲೀಪ್ ಅನ್ನೋರು ಅರ್ಚಿತಾ ಅನ್ನೋ ಹುಡುಗಿನ ಇಷ್ಟಪಡ್ತಾವ್ರೆ, ಆ ಹುಡುಗಿ ಜೊತೆ ಮದುವೆ ಆಗುತ್ತಾ? ಬಲಕ್ ಕೊಡು, ಇಲ್ಲ ಎಡಕ್ ಕೊಡಮ್ಮ.
ಅದೇ ರೀತಿ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಇಲ್ಲಿ ಲಕ್ಷ್ಮೀ ಕುಬೇರ ಯಾಗ ನಡೀತದೆ. ಬೆಳಗ್ಗೆ 8 ಗಂಟೆಗೆ ನಡೀತದೆ. ಏನಪ್ಪ ಲಕ್ಷ್ಮೀ ಕುಬೇರ ಯಾಗ? ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ಮನೇಲಿ ದುಡ್ಡು ನಿಲ್ಲಲ್ಲ, ಯಾರಿಗನ ಕೊಟ್ಟರಂತ ಸಾಲ ವಾಪಸ್ ಬರಲ್ಲ, ಸಾಲ ಬಾಧೆಗಳು, ದಾರಿದ್ರ, ಇಂಥ ಒಂದು ಸಮಸ್ಯೆ ಪರಿಹಾರ ಆಗೋದಕ್ಕೆ ಈ ಒಂದು ಲಕ್ಷ್ಮೀ ಕುಬೇರ ಯಾಗದಲ್ಲಿ ಭಾಗವಹಿಸೋದ್ರಿಂದ ನಮಗಿರಂತ ಹಣಕಾಸಿನ ಸಮಸ್ಯೆ ದೂರ ಆಗ್ತದೆ, ಸಾಲ ಬಾಧೆ ದೂರ ಆಗ್ತದೆ, ನಾವು ಕೊಟ್ಟರಂತ ಸಾಲ ವಾಪಸ್ ಬರ್ತದೆ, ಮನೆಯಲ್ಲಿ ಸ್ಥಿರ ಲಕ್ಷ್ಮೀ ಅನುಗ್ರಹ ಆಗುತ್ತೆ, ದಿನೇ ದಿನೇ ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ.
ಈ ಜಗತ್ತಿನಲ್ಲಿ ನಾವು ಬದುಕಬೇಕು, ಬಾಳಬೇಕಾದ್ರೆ ದುಡ್ಡು ಬೇಕು. ದುಡ್ಡಿಗೆ ಅಧಿಪತಿಗಳು ಯಾರು? ಲಕ್ಷ್ಮೀ, ಕುಬೇರ. ಇವರ ಅನುಗ್ರಹ ಇಲ್ದಿದ್ದು ನಾವೇನು ಸಹಿತ ಪಡೆಯೋದಕ್ಕಾಗಲ್ಲ. ಇಂಥ ಯಾಗಗಳನ್ನ ನಾವು ಮಾಡಿಸ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು. ಇಲ್ಲೇನಿಲ್ಲ. ಈ ಒಂದು ಕ್ಷೇತ್ರದಲ್ಲಿ ಬಂದು ಆ ತಾಯಿ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ ಆ ಒಂದು ತಾಯಿಗೆ ಒಂದು ಪೂರ್ಣ ಫಲನ ಸಲ್ಲಿಸಿ ಈ ಮಹಾಯಾಗಗಳಲ್ಲಿ ಭಾಗವಹಿಸ್ಬೋದು ನೀವು. ಇದು ಪ್ರತಿ ಒಬ್ಬರಿಗೂ ಸಿಗಬೇಕನ್ನೋ ಒಂದು ಅನಿಸಿಕೆ ಮೇಲೆ, ಒಂದು ಪ್ರೇರಣೆ ಮೇಲೆ ಮಾಡ್ತಾರಂಥದ್ದು ಈ ಮಹಾಯಾಗಗಳು. ಹಾಗೂ ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡುವಂತ ಒಂದು ಅದ್ಭುತವಾದಂತ ಒಂದು ಕಾಮಗಾರಿ ಸಹಿತ ಇಲ್ಲಿ ನಡೀತಾ ಐತೆ. ಏನಪ್ಪಾ ಆ ಕಾಮಗಾರಿ ಅಂದ್ರೆ, 252 ಅಡಿ ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿ ಸಹಿತ ಚಾಲುವಾಗೈತೆ. ಇನ್ನು 2 ವರ್ಷಕ್ಕೆ ತಾಯಿನ ಜಗತ್ತಿಗೆ, ಇಡೀ ವಿಶ್ವಕ್ಕೆ ಲೋಕಾರ್ಪಣೆ ಮಾಡೋಂಥ ಒಂದು ಸುದಿನಗಳು ಬರ್ತಾ ಐತೆ. ಆವತ್ತೊಂದು ದಿನ ನಮ್ಮ ಕನ್ನಡಿಗರು, ನಮ್ಮ ಕರ್ನಾಟಕದವರು, ನಮ್ಮ ಕನ್ನಡಿಗರು ಹಾಗೂ ನಮ್ಮ ಒಂದು ಧರ್ಮ, ನಮ್ಮ ಹಿಂದೂ ಧರ್ಮ ಏನಾಯ್ತೋ ಎದೆ ತಟ್ಟಿ ಹೇಳ್ಬೋದು. ನಮ್ಮ ಧರ್ಮದ ಶಕ್ತಿ ಏನು, ಆ ಪವರ್ ಏನದು. ನಾನೊಬ್ಬ ಸಾಮಾನ್ಯ ರೈತಾಪಿ ಕುಟುಂಬದಲ್ಲಿ ಹುಟ್ಟಿರುವಂತನು, ಬಡವರು. ಇವತ್ತು ಇಂಥ ದೊಡ್ಡ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ ಅದು ಸಾಕ್ಷಾತ್ ಮಹಾಲಕ್ಷ್ಮಿ ನನ್ನ ಹಿಂದೆ ಇದ್ದು ನನ್ನ ಕೈಯಿಂದ ಮಾಡಿಸ್ತಾರಂತ ಒಂದು ಪವಾಡ ಇದು. ಆ ಒಂದು 252 ಅಡಿ ವಿಗ್ರಹ ಅದು ಪ್ರತ್ಯಂಗಿರಿ ದೇವಿದೇ ಮಾಡಿಸ್ಕೊಂತಾಳಂದ್ರೆ ಈ ಭೂಮಿಗಿರುವಂತ ಒಂದು ಶಕ್ತಿ ಅದು. ಈ ಭೂಮಿ ಸ್ಪರ್ಶ ಮಾಡಿದ್ರೆ ಅವ್ರ ಕರ್ಮ ಕಳೀತದೆ. ಅಂತ ಒಂದು ಪುಣ್ಯಕ್ಷೇತ್ರ ಇದು. ಅಂತ ಒಂದು ವಿಶ್ವರೂಪನ ಜಗತ್ತಿಗೆ ತೋರ್ಸಂತ ಒಂದು ಅದೃಷ್ಟ ನಮಗೆ ಕೊಟ್ಟವಳಂದ್ರೆ ಇದು ನಮ್ಮ ಪೂರ್ವಜನದ ಪುಣ್ಯ. ಇಂಥ ಒಂದು ಮಹತ್ ಕಾರ್ಯದಲ್ಲಿ ಪ್ರತಿ ಒಬ್ಬರೂ ಸಹಿತ ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ. ಆ ತಾಯಿ ಒಂದು ಶರೀರದಲ್ಲಿ ನಿಮ್ಮದೊಂದು ಅಣು ಮಾತ್ರ ಕುತ್ಕೊಂಬಿಡಿ. ನಿಮ್ಮ ಕುಟುಂಬ ಈ ಭೂಮಿ ಮೇಲೆ ಇರೋ ತನಕ ನಿಮಗೆ ಆ ತಾಯಿ ಅನುಗ್ರಹ ಆಶೀರ್ವಾದ ಸದಾಕಾಲ ಇರ್ತದೆ. ನಿಮ್ಮನ್ನು ಟಚ್ ಮಾಡ್ಬೇಕಾದ್ರೆ ಫಸ್ಟ್ ಆ ತಾಯಿನ ಟಚ್ ಮಾಡ್ಕೊಂಡ್ ಬರ್ಬೇಕು ನಾವು. ಅಷ್ಟ ಒಂದು ಅದ್ಭುತವಾದಂಥ ಶಕ್ತಿಯ ತಾಯಿ ಪ್ರತ್ಯಂಗಿರ ದೇವಿ ಅಂದ್ರೆ ಅಂತ ಒಂದು ತಾಯಿನ ಒಂದು ವಿಶ್ವರೂಪನ ಜಗತ್ತಿಗೆ ಈ ಒಂದು ಕ್ಷೇತ್ರದಲ್ಲಿ ತೋರ್ಸಕ್ಕ ಮುಂದಾಗಿದ್ದಾರೆ. ಆಲ್ಮೋಸ್ಟ್ ಭೂಮಿ ಫೌಂಡೇಶನ್ ಕೆಲಸ ಎಲ್ಲ ಮುಗೀತು, ಇನ್ನ ಕೆಲಸ ಸ್ಟಾರ್ಟ್ ಆಗ್ತೈತೆ. ಇನ್ನು 2 ವರ್ಷಕ್ಕೆ ತಾಯಿ ಒಂದು ವಿಶ್ವರೂಪನ ಜಗತ್ತಿಗೆ ಲೋಕಾರ್ಪಣೆ ಮಾಡ್ತಾ ಇದ್ದೀರಿ. 252 ಅಡಿ ಅಂತ ಒಂದು ವಿಶ್ವರೂಪ ನೋಡಬೇಕಾದ್ರೆ ಎರಡು ಕಣ್ಣು ಸಾಲಲ್ಲ. ಬರೀ ಸಿಂಹನೇ 110 ಅಡಿ ಹೈಟ್ ಬರ್ತದೆ, 175 ಅಡಿ ಅಗಲ ಬರ್ತದೆ. ಅದು ಊಹೆ ಮಾಡೋದು ಸಹಿತ ಸಿಗಲ್ಲ. ಈ ಭೂಮಿ ಮೇಲೆ, ಈ ಭೂಮಂಡಲದ ಮೇಲೆ ಎಲ್ಲೂ ಇಲ್ಲ ಅಂತ ಒಂದು ಅದ್ಭುತ.
ಇಂಥ ಮಹತ್ಕಾರದಲ್ಲಿ ಪ್ರತಿಯೊಬ್ಬರು ಭಾಗಿಯಾಗಿ ನಿಮ್ಮ ಕೈಲಾದಷ್ಟು ಸೇವೆ, ಅಳಿಲು ಸೇವೆ, ಕೋಟಿ ಕೊಡ್ರಿ ಅಂತ ಕೇಳಲ್ಲ. ನಿಮಗೆ 10 ರೂಪಾಯಿ ಕೊಟ್ಟರು ಸ್ವೀಕರಣೆ ಮಾಡ್ತೀರಿ, 1 ರೂಪಾಯಿ ಕೊಟ್ಟರು ಸ್ವೀಕರಣೆ ಮಾಡ್ತೀರಿ, ಒಂದೆರಡು ಇಟಿಕೆ ತಂದು ಕೊಟ್ಟರು ಸಹಿತ ಸ್ವೀಕರಣೆ ಮಾಡ್ತೀರಿ. ನಿಮ್ಮದೊಂದು ಸೇವೆ ಇರಲಿ. ವಿಶೇಷವಾಗಿ ಇನ್ನೊಂದು ಏನಪ್ಪ ಹೇಳ್ಬೇಕಂದ್ರೆ, ನಾನು ಕೆಲವರು ಗೊತ್ತಿರೋಂಥವ್ರು ತಿಳಿದಿರೋರು ಯಾರೂ ಮಾತಾಡಲ್ಲ. ಕೆಲವರು ಪಾಪ ಹೊಟ್ಟೆಯವರಿಗೆ, ಯಾಕಂದ್ರೆ ಕ್ಷೇತ್ರ
ಬೆಳೀತಾ ಇದೆ.
ಬೆಳೀತೈತೆ, ಪ್ರಪಂಚಕ್ಕೆ ಗೊತ್ತಾಗ್ತೈತೆ, ಕೆಲವರು ಇರ್ತಾರೆ. ಯಾಕಂದ್ರೆ ನಮ್ಮ ಕಾಲೇಜಂತವ್ರು ನಮ್ಮ ಜೊತೆಲಿ ಇರ್ತಾರೆ, ಅಂತವರು ಕೆಲವರು ಕಾಮೆಂಟ್ಸ್ ಹಾಕ್ತಾರೆ. ಏನಪ್ಪ ಹಾಕ್ತಾರೆ ಅಂದ್ರೆ, 150 ರೂಪಾಯಿ ಕಾಯಿ ತಗೊಂತಾರ ಅವರು, ದುಡ್ಡು ದಂಧೆ ಮಾಡ್ತಾರೆ ಅಂತ ಹಾಕ್ತಾರೆ. 150 ರೂಪಾಯಿ ದೊಡ್ಡದೇನಲ್ಲ ಯಾರಿಗೂ ಅಷ್ಟೇ. ಒಂದು ಹೋಟ್ಲಲ್ಲಿ ಟೀ ಕುಡಿದ್ರೆ ಒಂದು 150 ರೂಪಾಯಿ ಹೋಗುತ್ತೆ. ನಿಮ್ಮಿಂದ ಏನು 150 ರೂಪಾಯಿ ನಾವು ತಗೊಂಡು ಅರಕೆಕಾಯಿಗೆ ಅಂತೇಳಿ 150 ರೂಪಾಯಿ ತಗೊಂತಿರೋ, ಆ 150 ರೂಪಾಯಿನ ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ಉಪಯೋಗಿಸ್ತಾ ಇದೀರಿ. ನೀವು ಪರೋಕ್ಷವಾಗಿ ಕೊಡಬಹುದು, ಅದು ಪ್ರತ್ಯಕ್ಷವಾಗಿ ಕೊಡಬಹುದು, ಆದ್ರೆ ನಿಮ್ಮಿಂದ ಆ ದೇಣಿಗೆ ಯಾವಾಗ ಸ್ವೀಕರಣೆ ಆಗ್ಬಿಟ್ಟಿರ್ತದೆ. ನಿಮ್ಮ ಕರ್ಮನ, ನಿಮ್ಮ ಕರ್ಮ ಫಲನ ನಾವು ತಗೊಳ್ತಾ ಇದ್ದೀರಿ. ನಿಮಗೆ ಆ ತಾಯಿ ಒಂದು ಪುಣ್ಯನ ದಾರಿ ಎರಿತಾ ಇರ್ತಾಳೆ, ನಿಮ್ಮ ಕರ್ಮಕ್ಕೆ ವಿಮೋಚನೆ ಕೊಡ್ತಾ ಇರ್ತಾಳೆ. ನಿಮ್ಮಿಂದ ಅರ್ಕೆಕಾಯಿ ರೂಪದಲ್ಲಿ ನಾವು ದುಡ್ಡು ತಗೊಳ್ತಾ ಇದ್ದೀರಿ, ಆದ್ರೆ ನೀವು ಕೊಡಂತ ದುಡ್ಡು ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ಹೋಗ್ತಾ ಐತೆ. ಇಲ್ಲಿ ಏನೊಂದು ಇವತ್ತು ದಿನ ಲಕ್ಷಾಂತರ ಜನ ಬರ್ತಾರೋ, ಅವ್ರು ಮಾಡೋಂಥ ಅನ್ನದಾಸೋಹದಲ್ಲಿ ಅನ್ನದಾಸೋಹಕ್ಕೆ ಹೋಗ್ತದೆ, ಇಲ್ಲಿ ನಡೀತಾ ಇರೋಂಥ ಡೆವಲಪ್ಮೆಂಟ್ಸ್ ಹೋಗ್ತದೆ. ಇವತ್ತು ಪ್ರಪಂಚ ತಿರುಗಿ ಪ್ರಪಂಚನೇ ನಮ್ಮ ಒಂದು ಕರ್ನಾಟಕನ ತಿರುಗಿ ನೋಡುವಂತ ಒಂದು ಅದ್ಭುತವಾದಂತ ಒಂದು ಕಾಮಗಾರಿ ಮಾಡ್ತಾ ಇದ್ರಂದ್ರೆ, ಇಲ್ಲಿಗೆ ಬರಂತ ಭಕ್ತಾದಿಗಳು ಕೊಡಂತ ಸಹಕಾರ, ಅವ್ರು ಕೊಡಂತ ಸಹಕಾರದಿಂದನೇ ಇಷ್ಟು ದೊಡ್ಡ ಮಟ್ಟಕ್ಕೆ ಕ್ಷೇತ್ರ ಬೆಳೀತಾ ಇರೋದು. ಇಲ್ಲಿ ಯಾವುದೇ ರೀತಿ ಬೂಟಾಟಿಕೆ ಇಲ್ಲ, ಒಂದು ಸುಳ್ಳು ದೇವರ ಮೈ ಮೇಲೆ ಬರ್ತದೆ ಇಂಥದ್ದು ಯಾವುದೂ ಇಲ್ಲ. ಭಗವಂತ ನಂಬಬೇಕು, ತಾಯಿನ ನಂಬಿ ಯಾರೋ ಪೂರ್ಣ ಫಲನ ಆಲದ ಮೇಲೆ ಕಟ್ತಾರೋ ಅವರ ಕರ್ಮಕ್ಕೆ ಪೊಲೀಸ್ ಸ್ಟಾಪ್ ಅಷ್ಟೇ. ಈ ಒಂದು ಮಹತ್ ಕಾರ್ಯದಲ್ಲಿ ಪ್ರತಿಯೊಬ್ಬರು ಭಾಗಿಯಾಗಿ ಆ ತಾಯಿ ಒಂದು ಕ್ಷೇತ್ರಕ್ಕೆ ಬಂದು ಒಂದು ಸಾರಿ ತಾಯಿ ದರ್ಶನ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಕ್ಷೇತ್ರದ ಫಲ ಏನು, ಅವಳ ಬಲ ಏನು ಅನ್ನೋದು. ನಾನು ನೀವು ಹೇಳೋಂಥದ್ದು ಯಾವುದೂ ಇಲ್ಲ. ಅವಳ ಅನುಗ್ರಹ ಸಿಕ್ಕರೆ ಕುಬೇರ ಕುಚೇಲನಾಗ್ತಾನೆ, ಕುಚೇಲ ಕುಬೇರನಾಗ್ತಾನೆ. ಅದಕ್ಕೆ ನಾನಿನ ದರ್ಶನ. ನನ್ನ ಹತ್ರ 1 ರೂಪಾಯಿ ಇಲ್ಲ, 1 ರೂಪಾಯಿ ನಾನಿಲ್ಲ. ನಾನು ಪ್ರತಿಯೊಬ್ಬರ ಎಲ್ಲಾರ ಹತ್ರ ಭಿಕ್ಷೆ ಎತ್ತಿದ್ರು ಸಹಿತ ಯಾರೋ ನಾನು ಭಿಕ್ಷೆ ಸಹಿತ ಕೊಡಿಲ್ಲ ದೇವಸ್ಥಾನ ಕಟ್ಟೋದಕ್ಕೆ. ಇವತ್ತು ನನ್ನ ದೇವಸ್ಥಾನದ ಕಾಂಪೌಂಡ್ ಇಂದ ಆಚೆ ಕಳಿಸ್ದಿರಾ ಇಂತಹ ಒಂದು ದೊಡ್ಡ ಪ್ರಾಜೆಕ್ಟ್ ನನ್ನ ಕೈಯಿಂದ ಮಾಡಿಸ್ತಾಳಂದ್ರೆ ಅವಳು ನನ್ನ ಹಿಂದೆ ಇದ್ಕೊಂಡು ಮಾಡಿಸ್ತಾವಳೆ. ಇಷ್ಟೇ ಸಾಕು ನಿದರ್ಶನ, ನಾನೇ ಸಾಕು ನಿಮಗೆ, ನಾನೇ ನಿದರ್ಶನ ಸಾಕು. ಭಗವಂತ ನಂಬಿದ್ರೆ ನಮ್ಮನ್ನು ಯಾವತ್ತೂ ಕೆಡಿಸೋದಿಲ್ಲ, ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ. ಮನುಷ್ಯನ್ ನೀವು ಎಷ್ಟೇ ನಂಬಿ ಮೋಸ, ನೀವು 1 ಲಕ್ಷ ಕೋಟಿ ಸಹಿತ ಅವ್ನು ನನಗೆ ಏನಿಟ್ಟ ಅಂತಾರ ಹೊತ್ತು ಮನುಷ್ಯನು ನಮಗೆ ಯಾವುದೇ ಒಂಥರ ಕಷ್ಟ ಕಾಲದಲ್ಲಿ ಸಹಕಾರ ಮಾಡಲ್ಲ. ಕಷ್ಟ ಕಾಲದಲ್ಲಿ ಕೈ ಹಿಡಿಯೋದೇ ಭಗವಂತ. ಭಗವಂತನ ನಂಬಿ ಆ ತಾಯಿ ಸೇವೆ ಮಾಡಿ, ಪ್ರತಿಯೊಬ್ಬರು ಸಹಿತ ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ ಆ ಒಂದು ಪುಣ್ಯದ ಮೂಟೆ ಕಟ್ಕೊಂಡೋಗಿ ನೀವು. ನಾನು ನನ್ನ ಕೈಯಿಂದ ಆ ಒಂದು ವಿಗ್ರಹಕ್ಕೆ ಒಂದು ಇಟ್ಕೆ ಕೊಟ್ಟಿದ್ದೀನಪ್ಪ ಅಂತ ಒಂದು ಇದಿರಬೇಕು. ನಮ್ಮ ನೀವು ಲಕ್ಷ ತಪ್ಪುಗಳು ಮಾಡಿದ್ರು ಸಹಿತ ಇಂಥ ಒಂದು ಮಹತ್ ಕಾರ್ಯಗಳಿಗೆ ಏನೋ ಒಂದು ನಿಮ್ಮ ಕೈಲಾದ ಸೇವೆ ಮಾಡಿದ್ರೆ ಆ ಕರ್ಮದ ಫಲ ಕಮ್ಮಿ ಆಗ್ಬಿಡ್ತದೆ ನಿಮಗೆ. ಕರ್ಮದ ಮೂಟೆ ಕೆಳಗೆ ಇಳಿದು ಬಿಡ್ತದೆ, ಪುಣ್ಯದ ಫಲ ಪುಣ್ಯ ನಿಮಗೆ ತಲೆ ಮೇಲೆ ಎತ್ಕೊಂಡ್ಬಿಡ್ತದೆ. ಪ್ರತಿಯೊಬ್ಬರು ಸಹಿತ ಆ ಒಂದು ತಾಯಿಯ ಒಂದು ಸೇವೆಗೆ ಪಾತ್ರರಾಗಿ ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ. ನಾನು ಎಲ್ಲರ ಹತ್ರ ಕೇಳೋದಂದೆ, ಕೈ ಚಾಚಿ ಬೇಡ್ಕೊಳ್ತೀನಿ, ನಿಮ್ಮ ಸೇವೆ ನಮಗೆ ಬೇಕು. ಪ್ರತಿಯೊಬ್ಬರು ಬನ್ನಿ, ತಾಯಿ ದೇಹ ದರ್ಶನ ಮಾಡಿ, ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ. ಇಂಥ ಮಹತ್ಕಾರದಲ್ಲಿ ಇದು ನಮಗೆ ಯಾವುದೋ ಜನ್ಮದ ಪುಣ್ಯ ಅಂತ ತಿಳ್ಕೊಳೋಣ. ಪ್ರತಿಯೊಬ್ಬರು ಕೈ ಜೋಡಿಸಿ ಈ ಮಹತ್ ಕಾರ್ಯನ ಮುಗಿಸೋಣ. ಇದು ಯಾರಿಗೂ ಸಿಗಲ್ಲ ಈ ಒಂದು ಸದಾವಕಾಶ.
ಮತ್ತೆ
ಇದರಲ್ಲಿ ನಿಮಗೂ ಸ್ವಲ್ಪ ಸೇವೆ ಇರಲಿ.
ದೇವಸ್ಥಾನ ಎಷ್ಟೊತ್ತಿಂದ ಎಷ್ಟೊತ್ತಿಗೆ ಓಪನ್ ಇರುತ್ತೆ ಸ್ವಾಮಿ?
ದೇವಸ್ಥಾನ ಬಂದ್ಬಿಟ್ಟು ಬೆಳಿಗ್ಗೆ 5:30ರಿಂದ ಸಂಜೆ 7ರ ತನಕ ಇರ್ತದೆ. ಶುಕ್ರವಾರ, ಮಂಗಳವಾರ, ಭಾನುವಾರ ವಿಶೇಷ ಪೂಜಾ ದಿನಗಳು. ಅಮಾವಾಸ್ಯೆ, ಪೌರ್ಣಮಿ ಬೆಳಿಗ್ಗೆ 5ರಿಂದ ಸಂಜೆ 10ರ ತನಕ ಇರ್ತದೆ. ಅಮಾವಾಸ್ಯೆ ದಿನ night day full day and night ಇರ್ತದೆ. ಫ್ರೀ ಟೈಮ್ಸ್ ಅಲ್ಲಿ ಬುಧವಾರ, ಗುರುವಾರ, ಸೋಮವಾರ, ಶನಿವಾರ ಬೆಳಗ್ಗೆ 8ರಿಂದ ಸಂಜೆ 6ಕ್ಕೆ ಲಾಸ್ಟ್ ಆಗುತ್ತೆ.
ಮತ್ತೆ ದೂರದಿಂದ ಬಂದವ್ರಿಗೆ ಉಳ್ಕೊಳೋದಕ್ಕೆ?
ಪ್ರತಿಯೊಬ್ಬರಿಗೂ ಬರಂತವ್ರಿಗೆ ಊಟದ ವ್ಯವಸ್ಥೆ, ಮಲಗೋದಕ್ಕೆ ವಸತಿ ವ್ಯವಸ್ಥೆ, ಪ್ರತಿ ಒಂದು ಅವರಿಗೆ ಏನು ಮೂಲಭೂತ ಸೌಕರ್ಯ ಏನು ಬೇಕೋ ಪ್ರತಿಯೊಬ್ಬರಿಗೂ ಸಹಿತ ಅಲ್ಲಿ ಸಿಗುತ್ತದೆ.
ಮತ್ತೆ ಅಮಾವಾಸ್ಯೆ ಪೌರ್ಣಮಿಗೆ 2 ದಿವಸನೂ ದೇವರು.
ಅಮಾವಾಸ್ಯೆ ದಿನ ನೈಟ್ 10 ಗಂಟೆಗೆ ತಾಯಿದು ವಾಗ್ದಾನ ಇರ್ತದೆ. ಪೌರ್ಣಮಿ ದಿನ ಬೆಳಗ್ಗೆ 10 ಗಂಟೆಗೆ ವಾಗ್ದಾನ ಇರ್ತದೆ. ಈ ಒಂದು ಮಹತ್ ಕಾರ್ಯದಲ್ಲಿ ಪ್ರತಿಯೊಬ್ಬರು ನನ್ನ ಕೈ ಜೋಡಿಸಿ ನನಗೆ ಸಹಕಾರ ಮಾಡಬೇಕು ಅನ್ನೋದೇ ನನ್ನ ಕೋರಿಕೆ.
ಕೊನೆಯದಾಗಿ ಒಂದು ವಿಷಯ ಸ್ವಾಮಿ, ನಮ್ಮ ಜನಗಳ ಪ್ರಶ್ನೆ ಯಾಕಂದರೆ ಇವಾಗ ನೀವು 9 ವಾರ ತೆಂಗಿನಕಾಯಿ ಕಟ್ಟಬೇಕು ಅಂತ ಹೇಳ್ತಾ ಇದ್ದೀರಲ್ವಾ? ಅಂದರೆ ಇವಾಗ ನನಗೆ ಏನಾದ್ರು ಕಷ್ಟ ಇದ್ದರೆ ನಾನು ಡೈರೆಕ್ಟಾಗಿ 150 ರೂಪಾಯಿ ಟಿಕೆಟ್ ತೊಗೊಂಡು ನಾವು ಡೈರೆಕ್ಟಾಗಿ ಹೋಗಿ ಆಲ್ಮರಿಗೆ ಕಟ್ಬೋದಾ? ಇಲ್ಲ ನಿಮ್ಮ ಹತ್ರ ಬಂದು ನಾನು ಕೇಳ್ಪಟ್ಟಿದ್ದೀನಿ, ನೀವು ಕೋಡೆ ಶಾಸ್ತ್ರ ಹೇಳ್ತೀರಾ ಅಂದ್ಬಿಟ್ಟು.
ಇಲ್ಲಿ ಬಂದ್ ನನ್ನ ಹತ್ರ ಬರಂಗಿಲ್ಲ, ಅವ್ರ ಕಷ್ಟ ಯಾರೋ ಇತಿ ಮಿತಿ ಮೀರಿ ಬರ್ತಾರಷ್ಟೇ.
ಓಕೆ. ಹ್ಞೂ.
ನಾನು ದೇವರಲ್ಲ, ನನ್ನ ಹತ್ರ ಯಾರು ಬರೋದು ಬೇಡ. ಅಲ್ಲಿ ಬಂದ್ರೆ ಟೋಕನ್ ಕೊಡ್ತಾರೆ, ಕಾಯಿ ಕೊಡ್ತಾರೆ. ಕಾಯಿ ಕೊಟ್ಟಿದ ತಕ್ಷಣ ಅವ್ರ ಸಮಸ್ಯೆ ಹೇಳಿದ ತಕ್ಷಣ ಮಂತ್ರ ಕೊಡ್ತೀರಿ. ಆ ಯಾವ ಸಮಸ್ಯೆಗೆ ಏನು ಮಂತ್ರ ಅಂತ ಕೊಟ್ಟು ಅದಕ್ಕೆ ಇಷ್ಟು ಪ್ರದಕ್ಷಿಣೆ ಅಂತ ಇರ್ತದೆ, ಅಷ್ಟು ಪ್ರದಕ್ಷಿಣೆ ಅವ್ರು ಮಾಡಲೇಬೇಕು. ಇದು ಕಂಡೀಷನ್. ಆಮೇಲೆ ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ಪ್ರತಿ ಭಾನುವಾರ ಭಾನುವಾರ ಬೆಳಿಗ್ಗೆ 8 ಗಂಟೆಗೆ ಕುಡಿಯೋರಿಗೆ ಔಷಧಿ ಕೊಡ್ತೀರಿ. ಯಾವ ರೀತಿ ಔಷಧಿ ಅಂದ್ರೆ ಒಂದು ಗಿಡಮೂಲಿಕೆ, ಯಾವುದೇ ಒಂಥರ ಸೈಡ್ ಎಫೆಕ್ಟ್ ಆಗಲ್ಲ. 5 ವಾರ ಅವ್ರು ಔಷಧಿ ಕುಡಿದು ಬಿಟ್ರೆ ಮತ್ತೆ ಲೈಫಲ್ಲಿ ಡ್ರಿಂಕ್ಸ್ ಮುಟ್ಟಕ್ಕಾಗಲ್ಲ. ನೀ
ಮತ್ತೆ ಜಾತಕ ಯಾವಾಗ ಯಾವಾಗ ಹೇಳ್ತೀರಾ ಭಕ್ತಾದಿಗಳಿಗೆ?
ಶುಕ್ರವಾರ, ಮಂಗಳವಾರ, ಭಾನುವಾರ ಬೆಳಗ್ಗೆ 6ರಿಂದ ಮಧ್ಯಾಹ್ನ 12 ತನಕ ಅಷ್ಟೇ.
ಎಷ್ಟು ಜನಕ್ಕೆ ಸ್ವಾಮಿ ಟೋಕನ್ ಕೊಡ್ತೀರಾ?
ಒಂದು 60 ಜನಕ್ಕೆ ಹೇಳ್ತೀನಿ ಅಷ್ಟೇ. ಹೌದು, 60 ಜನಕ್ಕೇನೆ. ಅದು ನನ್ನ ತಾಯಿ ಸೇವೆ ಮಾಡಬೇಕು ಅನ್ನೋ ಒಂದು ಇದ್ರ ಮೇಲೆ ಹೇಳ್ತಾ ಇದೀನಿ ಹೊರತು ನಮ್ಗೆ ಯಾವುದೇ ಒಂಥರ ಆಸೆ ಆಕಾಂಕ್ಷೆ ಇಲ್ಲ. ಇಲ್ಲಿ ಏನೇ ಮಾಡಿದ್ರು, ಇಲ್ಲಿ ಏನೋ ಒಂದು ನಿಂಬೆಹಣ್ಣು ದೃಷ್ಟಿ ತೆಗೆದ್ರು, ಒಂದು ತಡೆ ಹೊಡೆದ್ರು, ಒಂದು ಹರಕೆಕಾಯಿ ಕೊಟ್ಟರು, ಒಂದು ಹೋಮ ಮಾಡಿದ್ರು, ಬರಂತ ದೇಣಿಗೆ ದೇವಸ್ಥಾನ ಕಟ್ಟಡಕ್ಕೆ ಹೋಗ್ತದೆ ಹೊರತು ಇಲ್ಲಿ ಯಾರು ಸ್ವಂತಕ್ಕೆ ಉಪಯೋಗಿಸಲ್ಲ. ಸ್ವಂತಕ್ಕೆ 1 ರೂಪಾಯಿ ಸಹಿತ ಉಪಯೋಗಿಸಕ್ ಬಿಡಲ್ಲ ನಾನು.
ಎಷ್ಟು ವರ್ಷದಿಂದ ದೇವಸ್ಥಾನ ಉದ್ಭವ ಆಯ್ತು ಸ್ವಾಮಿ?
ಸರ್, ದೇವಸ್ಥಾನ ಇದು ಸುಮಾರು 25 ವರ್ಷದ ಇತಿಹಾಸ. ದೇವಸ್ಥಾನ ಮಾಡಿ ಕ್ಷೇತ್ರ ಬಂದ್ಬಿಟ್ಟು 350 ವರ್ಷದ ಇತಿಹಾಸ. ಇಲ್ಲಿ ಏನೇ ಇರಲಿ ನಂಬಿಕೆ, ಯಾರು ನಂಬಿ ಮಾಡ್ತಾರೋ ಫಲ. ತೆಲುಗಲ್ಲಿ ಹೇಳ್ತಾರೆ, ನಂಬತೆ ಸೊಮ್ಮು ಲೇಕೊಂಡು ದುಮ್ಮು ಅಂತ. ಹಂಗೆ ನಂಬಬೇಕಷ್ಟೇ. ಭಗವಂತ ನಮ್ಮ ನೀನೇ ಎಲ್ಲ ನೀನೇ ಅಂದ್ಬಿಡ್ಬೇಕು. ಹೇಳ್ತಾ ಇಲ್ವಾ, ನಾನೇ ಅದಕ್ಕೆ ನಿದರ್ಶನ. ನಾನು ಏನೇ ಇಲ್ದಿದ್ದನ್ನು ಇವತ್ತು ಇಷ್ಟು ದೊಡ್ಡ ಪ್ರಾಜೆಕ್ಟ್ ಮಾಡ್ತಾ ಇದೀನಂದ್ರೆ ನನ್ನ ಹಿಂದೆ ಅವಳ ಇವಾಗ ನನ್ನ ಹಿಂದೆನೆ ಅವಳ.
ಈ ನಾವು.